ಹಲವು ಮಾತೇನು ನೀನುಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಜಗದ ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಹಾನಗಲ್ಲ ಗುರುಕುಮಾರ ಯತೀಶನನ್ನ ಸ್ಮರಿಸಿ ಈ ಒಂದು ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಮೂರ್ತಿ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ ಇಲ್ಲಿ ಆಗಮಿಸಿರ್ತಕ್ಕಂಥ ಶರಣ ಸದ್ಭಕ್ತರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶಿವಶರಣಾರ್ಥಿಗಳು. ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ನಾಟಕ ಪ್ರದರ್ಶನವನ್ನ ಈ ಒಂದು ಅರಳಿಕಟ್ಟಿಯ ಸಂಭ್ರಮದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಖುಷಿ ವಿಚಾರ. ಯಾಕಂತಂದ್ರೆ ಇತ್ತೀಚೆಗೆ ನಾವು ಸಿನಿಮಾ ಯುಗವನ್ನ ನೋಡ್ತಾ ಇದ್ದೇವೆ, ಇತ್ತೀಚೆಗೆ ದೂರದರ್ಶನವನ್ನ ನೋಡ್ತಾ ಇದ್ದೇವೆ. ದೂರದರ್ಶನ ಬರುವುದಕ್ಕಿಂತ ಮುಂಚಿತವಾಗಿ ನಮಗೆ ಕೇವಲ ಮನರಂಜನೆ ಅಷ್ಟೇ ಅಲ್ಲ, ಸಮಾಜದೊಳಗ ಒಂದಿಷ್ಟು ಏನು ವಿಚಾರದೊಳಗ ಗೊಂದಲಗಳಿರ್ತವೆ, ಸಮಾಜದೊಳಗೆ ಏನೆಲ್ಲ ಕುಂದು ಕೊರತೆಗಳಿರ್ತವೆ ಅಂತ ಎಲ್ಲ ಸಮಾಜದ ಸಮಸ್ಯೆಗಳನ್ನು ನಿವಾರಿಸುವಂತಹ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ನೀಡಲಿಕ್ಕಾಗಿ ನಾವೆಲ್ಲ ಮೊದಲಿಗೆ ಬೀದಿ ನಾಟಕಗಳನ್ನಂತೆಲ್ಲ ನೋಡ್ತಿದ್ವಿ. ಅದಾದ ನಂತರದೊಳಗೆ ಈ ನಾಟಕ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯವನ್ನ ಈ ಸಮಾಜದೊಳಗೆ ಮಾಡ್ತಾ ಇದೆ ಅಂತಕ್ಕಂಥದ್ದು. ಈ ಸಮಾಜದೊಳಗೆ ಏನೆಲ್ಲ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ರೈತ ಅಂತಂದ್ರೆ ನಮ್ಮ ದೇಶದ ಬೆನ್ನೆಲುಬು ಅಂತ ನಾವು ಕರಿತೀವಿ. ಒಂದು ಕ್ಷಣ ನಾವು ರೈತ ಏನಾದ್ರೂ ಬೆಳೆಯನ್ನ ಬೆಳಿಲಿಲ್ಲ ಅಂತಂತಂದಿದ್ರ ನಾವು ಹೊಟ್ಟೆಗೆ ಏನೂ ಕೂಡ ತಿನ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯಾವಾಗ್ಲೂ ಕೂಡ ಹೇಳ್ತಾ ಇದ್ನಲ್ಲ ನಾನು, ನೋಡ್ರಿ, ಈ ಜಗತ್ತಿನೊಳಗ 4G 5G 6Gನು ಕೊಡೋರು ಅದಾರ. ಆದ್ರ ಈ ಜಗತ್ತಿನೊಳಗ ನಮಗ ಹೊಟ್ಟಿಗೆ ಗಂಜಿ ಕೊಡ್ತಕ್ಕಂಥವನು ಯಾರಾದ್ರೂ ಇದ್ರೆ ಅವನು ನಿಜವಾದ ರೈತ, ಅವನಿಗಿಂತ ದೊಡ್ಡ ನಾಯಕ ಮತ್ತೊಬ್ರು ಇಲ್ಲ ಅಂತಕ್ಕಂಥ ವಿಚಾರವನ್ನ ನಾವು ಅರಿತುಕೊಳ್ಬೇಕಾಗ್ತದೆ. ಅಂತಹ ರೈತನ ಒಂದು ಸಂದೇಶವನ್ನ ನೀಡತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ನಾಟಕ ಪ್ರದರ್ಶನ ಇದೊಂದು ಸಮಾಜಕ್ಕೆ ಒಂದು ಸಂದೇಶವನ್ನ ನೀಡಲಿಕ್ಕಾಗಿ ಇವತ್ತು ಅರಳಿಕಟ್ಟಿ ಗ್ರಾಮದ ಎಲ್ಲ ಒಂದು ನಾಟ್ಯ ಸಂಘದವರು ತೋಂಟದಾರ್ಯ ವಿರಕ್ತ ಮಠದಿಂದ ಇವತ್ತು ಪ್ರದರ್ಶನ ಆಗ್ತಾ ಇದೆ ಅಲ್ಲ, ಈ ನಾಟ್ಯ ಸಂಘದಿಂದ ಇವತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ನೀಡುವುದರ ಮುಖಾಂತರವಾಗಿ ಸಮಾಜವನ್ನ ಸುಧಾರಿಸುವಂತ ಕಾರ್ಯ ಇದು ಅರಳಿಕಟ್ಟಿ ಗ್ರಾಮದಿಂದ ಆಗ್ತಾ ಇದೆ ಅಂತಂದ್ರೆ ಇದು ಎಲ್ಲ ತಮಗೆ ಒದಗಿ ಬಂದಿರತಕ್ಕಂಥ ಅಹೋಭಾಗ್ಯ ಅಂತ ತಾವು ತಿಳ್ಕೊಂಡು ಈ ಒಂದು ನಾಟಕ ಬಹಳಷ್ಟು ಅದ್ಭುತವಾಗಿ ಮೂಡಿ ಬರಲಿ ಅಂತಕ್ಕಂಥ ವಿಚಾರ ಶುಭ ಸಂದೇಶಗಳನ್ನ ತಿಳಿಸ್ತಾ ನನ್ನೆರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತದೆ. ಓಂ ಶಾಂತಿ.
ಇನ್ನು ಮುಂದೆ ನಮ್ಮ ಊರಿನ ಆರಾಧ್ಯ ದೈವ ಆಗಿರ್ತಕ್ಕಂಥ, ನಡೆದಾಡುವ ದೇವರಾಗಿರ್ತಕ್ಕಂಥ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಗಳಾಗಿರ್ತಕ್ಕಂಥ ಶ್ರೀಮೂರ್ತಿ ಅಜ್ಜನವರು ಒಂದೆರಡು ಆಶೀರ್ವಚನವನ್ನು ನೀಡಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ವಿ.
ಹಲವು ಮಾತೇನು ನೀನುಲಿದು ಪಾದವನಿಟ್ಟ, ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ, ಹಾನಗಲ್ಲ ಗುರುಕುಮಾರ ಮಹಾಶಿವಗಳವರನ್ನ, ಶ್ರೀಮಠದ ಸಮಸ್ತ ಗುರುಪರಂಪರೆಯನ್ನ ಹೃದಯಮುದದಲ್ಲಿ ಸ್ಮರಣೆಯನ್ನು ಮಾಡ್ತಾ, ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಸುಂದರವಾಗಿರುವಂಥ ಸಾಮಾಜಿಕ ನಾಟಕ, ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ನಲ್ಮೆ ಎರಡು ಮಾತುಗಳನ್ನು ಹಂಚಿಕೊಂಡಿರುವಂಥವರು, ಈ ನಾಟ್ಯ ಸಂಘಕ್ಕೆ ಆಶೀರ್ವಾದವನ್ನು ಮಾಡಿರುವಂಥವರು, ಆತ್ಮೀಯ ಪರಮ ಪೂಜ್ಯರಾಗಿರುವಂಥ ಹೊನ್ಯಾಳ ಹಿರೇಮಠದ ಪೂಜ್ಯ ಬಸವರಾಜ ದೇವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಇವತ್ತು ವಿಶೇಷವಾಗಿರುವಂಥ ನಾಟಕದಲ್ಲಿ ಪಾಲ್ಗೊಂಡಿರುವಂಥ ಯಾವತ್ತು ಸಮಸ್ತ ನಮ್ಮೂರಿನ ಯಾವತ್ತು ಗುರು ಹಿರಿಯರೇ, ಎಲ್ಲ ಸಮಸ್ತ ತಾಯಿಯಂದಿರೇ, ಶರಣ ಬಾಂಧವರೇ, ಅದರ ಜೊತೆಗೆ ವಿಶೇಷವಾಗಿರುವಂಥ ಎಲ್ಲ ನಮ್ಮ ಸಂಗೀತ ಕಲಾವಿದರೇ, ತಮಗೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು. ಬಹಳ ವಿಶೇಷವಾಗಿರುವಂಥ ಒಂದು ಕಾರ್ಯ. ನಾವು ಶ್ರೀಮಠದ ಜಾತ್ರಾ ನಿಮಿತ್ತವಾಗಿ ಹೋದ ವರ್ಷದಿಂದ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗ್ಯದ. ಹೋದ ವರ್ಷನೂ ಕೂಡ ಒಂದು ನಾಟಕ, ಈ ವರ್ಷನೂ ಕೂಡ ಒಂದು ನಾಟಕವನ್ನು ನಾವೆಲ್ಲರೂ ಕೂಡ ಸಮಸ್ತ ಅರಳಿಕಟ್ಟಿಯ ಗುರು ಹಿರಿಯರು ಜೊತೆಗೆ ನಾನು ಎಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ. ನಮಗೆ ಬಹಳ ಖುಷಿ ಅನಿಸ್ತದೆ. ಇವತ್ತು ನಮ್ಮೂರಿನ ಹೆಸರು ಎಲ್ಲಿ ತಾನ ಅಂತಂದ್ರೆ ಜಾತ್ರೆಯಿಂದ ಒಂದು ದಿಕ್ಕಾದ್ರೆ ಈ ನಾಟಕವನ್ನ ಮಾಡೋದ್ರ ಮುಖಾಂತರವಾಗಿ 8 ದಿಕ್ಕುಗಳಲ್ಲಿ ಅರಳಿಕಟ್ಟಿ ಹೆಸರು ಆಗಕತ್ತದ ಅಂತಂದ್ರೆ ಅದಕ್ಕೆ ತಮ್ಮೆಲ್ಲರ ಪ್ರೀತಿ ಭಕ್ತಿ ಬಹಳ ದೊಡ್ಡದದೆ ಅನ್ನುವಂಥದ್ದನ್ನ ಬಹಳ ಪ್ರೀತಿಯಿಂದ ಈ ಮಾತನ್ನ ಹೇಳಬೇಕಾಗ್ತದೆ. ಇವತ್ತು ನಾನು ಹಸಿರು ಶಾಲನ್ನ ಹಾಕೊಂಡು ಬಂದೀನಿ. ಕಾರಣ ಏನು ಅಂತಂದ್ರೆ ಅವರೆಲ್ಲ ಹೇಳಕತ್ತಿರ ನಿರೂಪಣೆ ಮಾಡೋರು, ನಮ್ಮ ಊರಿನ ನಡೆದಾಡುವ ದೇವರು ಹಂಗ ಹಿಂಗಂತ ನನಗೆ ಬಹಳ ಹೇಳಕತ್ತಿದ್ರು. ಎಲ್ಲ ಸಮಸ್ತ ಮಹಾಜನತೆಗೆ ನೆನಪಿರ್ಲಿ, ನಿಜವಾಗಿರುವಂತ ದೇವರು ಯಾರು ಅಂತಂದ್ರೆ ರೈತಮ್ಮ ದೇವರು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತ ರೈತ ಇಲ್ಲ ಅಂತಂದ್ರೆ ಮಠದ ಸ್ವಾಮಿಗಳು ಇಲ್ಲ, ಯಾವ ಪ್ರಧಾನಮಂತ್ರಿನೂ ಇಲ್ಲ, ಯಾವ MLA ಇಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಿನ್ನಿನ ದಿವಸ ನಮ್ಮ ಶ್ರೀಮಠದ ಜಾತ್ರಾ ಮಹೋತ್ಸವದ ಸಮಾರೋಪ ಸಮಾರಂಭದಲ್ಲಿ ರೈತ ದಿನಾಚರಣೆಯನ್ನ ಕೂರ್ಗಿ ಪೂಜೆ ಮಾಡುವುದರ ಮುಖಾಂತರವಾಗಿ ನಾವು ರೈತ ದಿನಾಚರಣೆಯನ್ನ ಆಚರಿಸಿದ್ದೇವೆ. ಇವತ್ತು ನಿಮ್ಗೆಲ್ಲ ನೆನಪಿರ್ಲಿ, ಇವತ್ತು ತಮ್ಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಇಡೀ ಬೆಳಗಾವಿ ಅಂತಂದ್ರೆ ಬೆಂಗಳೂರು ಬಿಟ್ರೆ ಅತಿ ಅದ್ಭುತವಾಗಿರುವಂತ ಅತಿ ವಿಶೇಷವಾಗಿರುವಂತ ವ್ಯಕ್ತಿತ್ವವನ್ನ ಹೊಂದಿರುವಂತ ಜಿಲ್ಲೆ ಅಂತಂದ್ರೆ ಅದು ಬೆಂಗಳೂರು ಬಿಟ್ರೆ ಅತಿ ದೊಡ್ಡ ಜಿಲ್ಲೆ ಅಂದ್ರೆ ಇಡೀ ಕರ್ನಾಟಕದೊಳಗೆ ಬೆಳಗಾವಿ ಜಿಲ್ಲೆ. ತಮ್ಗೆಲ್ಲರಿಗೂ ಕೂಡ ಗೊತ್ತದ, ನಿಮಗೆ ನೆನಪಿರ್ಲಿ, ಈ ವರ್ಷ ಬೆಳಗಾವಿ ಜಿಲ್ಲೆ ಎಲ್ಲಾದ್ರೂ ಕೂಡ ರೈತರು ವಿಶೇಷವಾಗಿರುವಂತ ರೀತಿಯಲ್ಲಿ ಇಡೀ ಜಗತ್ತಿನಾದ್ಯಂತ ಕೂಡ ರೈತರು ಸದ್ದು ಮಾಡಿದರು. ಗುರ್ಲಾಪುರದೊಳಗೆ ನಡೆದಿರುವಂತ ಒಂದು ಕಬ್ಬು ಬೆಳೆಗಾರರ ಹೋರಾಟಗಾರ ಏನದೆ ವಿಶೇಷವಾಗಿರುವಂತ ರೀತಿಯಲ್ಲಿ ತಮ್ಗೆಲ್ಲರಿಗೂ ಕೂಡ ಗೊತ್ತದ. ಕಬ್ಬಿಗೆ 3,000 ಎಷ್ಟಾಗಬೇಕ? 3,000 ಯಾರ 600 ಅನ್ನಕತ್ಯಾರ ಕಾಕ. ಮೊದಲು 3,500 ಕೊಡ್ಲಿ, ಆಮೇಲೆ 600 ನೋಡೋಣ. 3,500 ಆಗ್ಬೇಕನ್ನುವಂಥದ್ದು ನಮ್ಮ ಹೋರಾಟ. ಗುರ್ಲಾಪುರ ಕ್ರಾಸದೊಳಗೆ ನಡೆದಿರುವಂತ ಹೋರಾಟ ಇಡೀ ರಾಜ್ಯದಲ್ಲಿ ದೊಡ್ಡ ಸಂಚಲವನ್ನ, ದೊಡ್ಡ ಕ್ರಾಂತಿಯನ್ನ ಸೃಷ್ಟಿ ಮಾಡಿಸ್ತು. ಬರೇ ಕಬ್ಬಿಗೆ ಅಷ್ಟೇ ಅಲ್ಲ, ರೈತರ ಪರವಾಗಿ ಅರಳಿಕಟ್ಟಿ ಸ್ವಾಮಿಗಳು ನಾ ನಿಮಗೆ ಹೇಳ್ತೀನಿ, ನೀವೇನಾದ್ರೂ ರೈತರಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ದೆ ಆದ್ರ ಇಡೀ ಭಾರತ ದೇಶದ ಸಾಲವನ್ನ ನಾವು ರೈತರಾಗಿರುವಂತವರು ತೀರಿಸ್ತೀವಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಬಹಳ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ರೈತರಿಂದನೇ ಜಗತ್ತ, ರೈತರಿಂದನೇ ಮಠಮಾನ್ಯಗಳು, ರೈತರಿಂದನೇ ಗುಡಿಗುಂಡಾರಗಳು, ರೈತರಿಂದನೇ ದೇವರು, ರೈತನಿಂದನೇ ಸರ್ಕಾರ ಅನ್ನುವಂಥದ್ದನ್ನ ತುತ್ತು ಕೊಟ್ಟಿರುವಂತ ರೈತನಿಗೆ ಕುತ್ತು ತಂದ ಸರ್ಕಾರ ಅನ್ನುವಂಥ ವಿಶೇಷವಾಗಿರುವಂತ ರೈತರಿಗಾಗಿನೇ ಈ ನಾಟಕದ ವೇದಿಕೆಯನ್ನ ನಾವು ಸಮರ್ಪಣೆಯನ್ನ ಮಾಡಿದ್ದೇವೆ ಅನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ನಾಡಿನ ಎಲ್ಲ ರೈತರು ಕೂಡ ಬಹಳ ವಿಶೇಷವಾಗಿರುವಂತ ರೀತಿಯಲ್ಲಿ ಅವರು ಬೆವರ ಹರಿಸಿದ್ದಾರೆ. ಅವರ ಬಹಳ ಅದ್ಭುತವಾಗಿರುವಂತ ರೀತಿಯಲ್ಲಿ ಒಬ್ಬ ಗೌರ್ಮೆಂಟ್ ನೌಕರಿ ಮಾಡುವಂತ ಮನುಷ್ಯಾಗ ಒಂದು ತಿಂಗಳ ಪೇಮೆಂಟ್ ಲೇಟ್ ಆದ್ರೆ ಹಂಗೆ ಹರ್ಕೋತಾನ. ತಮ್ಗೆಲ್ಲ ನೆನಪಿರ್ಲಿ, ಯಾರ್ಯಾರು ಗೌರ್ಮೆಂಟ್ ನೌಕರಿ ಮಾಡ್ತಾರಲ್ಲ, ಒಂದು ತಿಂಗಳ ಪೇಮೆಂಟ್ ಲೇಟ್ ಆದ್ರೆ ಬೈತಾರ ಅಧಿಕಾರಿಗಳಿಗೆ. ಆದ್ರೆ ಒಂದು ಜ್ವಾಳದ ಕಾಳನ್ನ, ಯಾವುದೇ ಒಂದು ಕಾಳನ್ನ ಭೂಮಿಗೆ ಬಿತ್ತಿರುವಂತ ಒಬ್ಬ ರೈತ ಒಂದು ವರ್ಷ ತಾನನ್ನು ಕೂಡ ಏನ್ ಮಾಡ್ತಾನಂದ್ರ ಸಹಿಸ್ಕೊಂಡೇ ಇರ್ತಾನ ಅಂತಂದ್ರ ರೈತನಲ್ಲಿರುವಂತ ಸಹನ ಶಕ್ತಿ ಎಷ್ಟು ದೊಡ್ಡದು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹೀಗಾಗಿ ಏನು ಅಂತಂದ್ರೆ ನಮ್ಮ ನಾಡಿನೊಳಗೆ ದೇವರಿಗೆ ಅನ್ಯಾಯ ಆದ್ರೆ ನಡೀತದ, ನಮ್ಮ ನಾಡಿನೊಳಗೆ ಮಹಾತ್ಮರಿಗೆ ಅನ್ಯಾಯ ಆದ್ರೆ ನಡೀತದ, ನಮ್ಮ ನಾಡಿನೊಳಗೆ ಯಾರಿಗೆ ಅನ್ಯಾಯ ಆಗ್ಬಾರ್ದು ಅಂತಂದ್ರ ಒಬ್ಬ ನಾವ್ ಯಾರಿಗೆ ದೇವರಂತ ಕರಿತೀವಿ ಅಂತಂದ್ರೆ ಒಬ್ಬ ರೈತನಿಗೆ ದೇವರಂತ ಕರಿತೀವಿ. ಮತ್ತೊಬ್ರು ಯಾರು ಅಂತಂದ್ರೆ ನಾವಿಲ್ಲಿ ಇಷ್ಟು ಚೆನ್ನಾಗಿ ನಾವೇನಾದ್ರೂ ನಾಟಕವನ್ನ ಮಾಡಾಕತ್ತೀವಿ ಅಂದ್ರ, ಎಷ್ಟು ಚೆನ್ನಾಗಿ ನಾವು ವಿಶೇಷವಾಗಿರುವಂತ ಜಾತ್ರೆ ಸಭೆ ಸಮಾರಂಭಗಳನ್ನ ಮಾಡಾಕತ್ತೀವಿ ಅಂತಂದ್ರ, ನಮ್ಮ ದೇಶದ ಗಡಿಯಲ್ಲಿ ನಿಂತು ಕಾಯ್ತಿರುವಂತ ಪ್ರತಿಯೊಬ್ಬ ಸೈನಿಕನ ಶ್ರಮ ಇವತ್ತು ಅದೇ ಅನ್ನುವಂಥ ಉದ್ದೇಶಕ್ಕಾಗಿ ಇವತ್ತು ನಮ್ಮ ಊರಿನೊಳಗೆ ನಾವು ಬಹಳ ಚೆನ್ನಾಗಿ ಬದುಕಾಕತ್ತೀವಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ನಾಡಿನೊಳಗೆ ಸೈನಿಕ ಇರಲಿಲ್ಲ ಅಂದ್ರ, ನಮ್ಮ ನಾಡಿನೊಳಗೆ ರೈತ ಇರಲಿಲ್ಲ ಅಂತಂದ್ರ ನಮ್ಮ ನಮ್ಮ ಪರಿಸ್ಥಿತಿಗಳು ಹೆಂಗಾಗ್ತಿದ್ವು ಅನ್ನುವಂಥದ್ದನ್ನ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಹೇಳ್ತಿರುವಂಥದ್ದೇನು ಅಂತಂದ್ರೆ, ಯಾವುದೇ ಸರ್ಕಾರಗಳು ಬರಲಿ, ಸರ್ಕಾರದ ಬಜೆಟ್ ಅನ್ನ ಅವರು ಮಾಡುವಂಥದ್ದಲ್ಲ, ಮುಂದಿನ ದಿನಮಾನದೊಳಗೆ ಹಿಂಗ್ ಬರಬೇಕಲ್ಲ. ನಮ್ಮ ರೈತರ ಸಾಲ ಮನ್ನಾ ಮಾಡುವಂಥದ್ದು ಮುಖ್ಯ ಅಲ್ಲ, ನಮ್ಮ ರೈತರಿಗೆ ನಿಜವಾಗಿರುವಂತ ಬೆಂಬಲ ಬೆಲೆಯನ್ನ ನೀವು ಕೊಟ್ಟಿದ್ದೇ ಆದ್ರ ಸರ್ಕಾರದ ಬಜೆಟ್ ಅನ್ನ ನಮ್ಮ ರೈತರ ಲೆಕ್ಕ ಹಾಕ್ತಾರ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ವಿಶೇಷವಾಗಿರುವಂತ ನಾಟಕವನ್ನ ರೈತರಿಗಾಗಿನೇ ಹಮ್ಮಿಕೊಂಡಿದ್ದೀವಿ ಅನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬೇರೆ ನಾಟಕಗಳಿಗೆ ಹೆಂಗ ಏನೋ ಗೊತ್ತಿಲ್ಲ, ಆದ್ರೆ ಈ ನಾಟಕ ಯಾರಿಗೆ ಅಂತಂದ್ರೆ ಇಡೀ ಸಮಸ್ತ ನಮ್ಮ ನಾಡಿನ ಎಲ್ಲ ರೈತರಿಗೆ ಈ ನಾಟಕದ ವೇದಿಕೆ ಸಮರ್ಪಣೆಯಾಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ನಾಡಿನೊಳಗ ಬಹಳ ಅದ್ಭುತವಾಗಿರುವಂತ ರೈತರಿದ್ದಾರೆ. ಅವರೆಲ್ಲರ ಹೊಟ್ಟಿಗೆ ತಣ್ಣಗಿರಲಿ ಅನ್ನುವಂಥ ಉದ್ದೇಶದಿಂದ ಈ ವೇದಿಕೆಯ ಮುಖಾಂತರವಾಗಿ, ಈ ನಾಟಕದ ಮುಖಾಂತರವಾಗಿ ರೈತರ ಹೊಟ್ಟೆ ತಣ್ಣಗಿರಲಿ ಅನ್ನುವಂಥ ಆಶೀರ್ವಾದದ ನುಡಿಗಳನ್ನ ಈ ಸಂದರ್ಭದೊಳಗ ಹೇಳ್ತಾ, ಇವತ್ತಿನ ವಿಶೇಷವಾಗಿರುವಂತ ಈ ಒಂದು ನಾಟಕದ ಉದ್ಘಾಟನಾ ಸಮಾರಂಭಕ್ಕೆ ಪರಮ ಪೂಜ್ಯ ಹೊನ್ಯಾಳ ಹಿರೇಮಠದ ಬಸವರಾಜ ದೇವರು ಆಗಮಿಸಿದ್ದಾರೆ. ಇವತ್ತು ವಿಶೇಷವಾಗಿರುವಂತ ನಾಟಕವನ್ನ ನಮ್ಮೆಲ್ಲ ನಾಡಿನ ರೈತರು ಜೊತೆಗೆ ಎಲ್ಲ ನಮ್ಮ ನಾಗರಿಕರು, ನಮ್ಮ ಊರಿನ ಎಲ್ಲ ರೈತರು ಹೌದು, ನಮ್ಮ ಊರಿನ ಗುರು ಹಿರಿಯರು ಹೌದು, ಎಲ್ಲರೂ ಕೂಡ ಇಲ್ಲಿ ಕುರ್ಚಿ ಮೇಲೆ ಕುಂತಾರ. ಎಲ್ಲರೂ ಬಹಳ ವಿಶೇಷವಾಗಿರುವಂತ ರೀತಿಯಲ್ಲಿ ಬಹಳ ಪ್ರೀತಿ ಅಭಿಮಾನವನ್ನು ಇಟ್ಟುಕೊಂಡು ನಮ್ಮೂರೊಳಗೊಂದು ನಾಟಕ ಆಗ್ಬೇಕು, ಬಹಳ ಚೆನ್ನಾಗಿ ನಾಟಕ ಆಗ್ಬೇಕು ಅನ್ನುವಂತ ಪ್ರೀತಿ ಅಭಿಮಾನವನ್ನ ಇಟ್ಟುಕೊಂಡ ನಮ್ಮೂರಿನ ಎಲ್ಲ ಗುರು ಹಿರಿಯರು ಕುಂತಿದ್ದಾರೆ. ಇವತ್ತು ವಿಶೇಷವಾಗಿರುವಂತ ನಾಟಕ ನಾವು ಬೇರೆ ಬೇರೆ ಕಡೆ ಎಲ್ಲಾ ಕಡೆನೂ ಕೂಡ ಕೇಳಿಲ್ಲ. ಇವತ್ತು ನಾಟಕ ಮಾಡಿಸುವಂತಂದ್ರ ನಮ್ಮ ನಾಡಿನೊಳಗೆ ಕೋಟಿ ಕೋಟಿ ರೊಕ್ಕ ಕೊಟ್ಟು ನಾಟಕ ಮಾಡಿಸೋರು ಅದಾರ. ನಾವ್ ಯಾರನ್ನ ನಂಬಿವಿ ಅಂತಂದ್ರ ನೀವೇನು ಕೇಳಕ್ ಕುಂತಿರಲ್ಲ, ನಮ್ಮ ತೋಂಟೇಶ್ವರ ನಾಟ್ಯ ಸಂಘ ಯಾರನ್ನ ನಂಬೈತಿ ಅಂತಂದ್ರ ನಿಮ್ಮನ್ನೆಲ್ಲ ನಂಬಿಕೊಂಡು ನಮ್ಮ ಎಲ್ಲಾ ಕಲಾವಿದರ ನಾಟಕವನ್ನ ಮಾಡಾಕತ್ಯಾರ. ಬರೇ ಮಾಲೆ ಹಾಕ್ಸ್ಕೊಂಡ್ ಹಂಗ ಹೋಗಾಕ್ ಹೋಗ್ಬೇಡ್ರಿ, ನಿಮ್ಗೆಲ್ಲಾ ಗೌರವ ಪಾಸ್ಗಳು ಮುಟ್ಟ್ಯಾವ. ದಯವಿಟ್ಟು ಎಲ್ಲರೂ ಸಾವಿರ ಸಾವಿರ ರೂಪಾಯಿ ಸರಳ ಹಾಕಿ ಹೋಗ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಮ ಸಮಾಜ ಸೇವಕರು ಹಿರೇಬಾಗೇವಾಡಿಯ ಈರಣ್ಣ ರೊಟ್ಟಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ತೋಂಟೇಶ್ವರ ನಾಟ್ಯ ಸಂಘದ ಮಾಲೀಕರಾಗಿರುವಂತ ಸಿದ್ದಣ್ಣ ಸಿಂಗಡಿಯವರು, ಮಂಜುನಾಥ್ ಪಾರ್ವತಿ ಅವರು ಅವರಿಗೆ ಮಾಲಾರ್ಪಣೆಯನ್ನು ಮಾಡುವುದರ ಮುಖಾಂತರವಾಗಿ ಸ್ವಾಗತವನ್ನ ಬಯಸಬೇಕು ಅಂತೇಳಿ ಈ ಸಂದರ್ಭದೊಳಗೆ ಹೇಳ್ತಾ, ವಿಶೇಷವಾಗಿರುವಂತ ನಾಟಕದೇ ಇವತ್ತು ನಮ್ಮೆಲ್ಲ ಕಲಾವಿದರದಾರ. ನಮ್ಮ ಬೆಳ್ಳಿಕಟ್ಟಿ ಮಾಸ್ತರ ಬಗ್ಗೆ ಹೇಳಬೇಕು, ನಿಮಗ ನನ್ನ ನೆನಪಿರ್ಲಿ. ನಾನು ಅಗಳೇ ನಾಂದಿ ಪ್ರಾಕ್ಟೀಸ್ ಮಾಡಕ್ಕಂತೇಳಿ ನನ್ನ ಹತ್ರ ಬಂದಿದ್ರು. ಒಂದ್ಸಲ ರಿಹರ್ಸಲ್ ನಿಮ್ಮ ಮುಂದೆ ಮಾಡ್ತೀವಿ ಸರ್ ಅಂತ ನನ್ನ ಹತ್ರ ಬಂದಿದ್ರು. ನಮ್ಮ ಮಾಸ್ತರ್ನ ಊರು ಯಾವ್ದು ಅಂದ್ರೆ ಬೆಳ್ಳಿಕಟ್ಟಿ. ನಿಮ್ಗೆಲ್ಲ ನೆನಪಿರ್ಲಿ, ನಮ್ದು ಅರಳಿಕಟ್ಟಿ ಒಂದು ಬೆಳ್ಳಿಕಟ್ಟಿ ತಮ್ಗೆಲ್ಲ ಕೂಡ ಗೊತ್ತದ. ನಮ್ಮ ಭಾಗದೊಳಗೆ ಬಹಳ ದೊಡ್ಡ ಮಠ ಅಂತಂದ್ರೆ ಬಡೆಕೊಳ್ಳದ ನಾಗೇಂದ್ರಜ್ಜನ ಮಠ. ನಾಗೇಂದ್ರಜ್ಜರ್ ಇರ್ಬೇಕಾದ್ರೆ ಒಂದು ಮಾತು ಹೇಳ್ಯಾರ ಅರಳಿಕಟ್ಟಿ. ಏನ್ ಹೇಳ್ಯಾರ ಅಂತಂದ್ರೆ, ಅರಳಿಕಟ್ಟಿ ಮುಂದೊಂದು ದಿನಮಾನದೊಳಗೆ ಬೆಳ್ಳಿ ಕಟ್ಟಿ ಆಗ್ತದ, ಬಂಗಾರದ ಕಟ್ಟಿ ಆಗ್ತದ ಅನ್ನುವಂತ ಮಾತನ್ನ ಬಡೆಕೊಳ್ಳ ಮಠದ ನಾಗೇಂದ್ರ ಅಜ್ಜರ್ ಹೇಳ್ಯಾರ. ನಮ್ಮ ಮಾಸ್ತರ್ ಅವ ಸಿಕ್ಬಿಟ್ಟಾನ ಬೆಳ್ಳಿ ಕಟ್ಟಿ ಅವ. ಸೊ ಹೀಗಾಗಿ ಏನು ಅಂತಂದ್ರ, ನನಗ ಚಿಂತಿ ಎಷ್ಟದಲ್ಲ ಅದಕ್ಕಿಂತ 10 ಪಟ್ಟು ಚಿಂತಿ ನಮ್ಮ ಮಾಸ್ತರ್ಗದ. ನಿಮಗೆಲ್ಲ ನೆನಪಿರ್ಲಿ, ಎಲ್ಲಾ ಮಾಸ್ತರ್ಗಳ ಹೆಂಗಿರ್ತಾರಂದ್ರ ಬರೇ ತಾಲೀಮ್ ಮಾಡೋದು, ಸೀದಾ ಬಂದು ಮುಂದೆ ಕುಂದ್ರೋದು ಅಷ್ಟೇ ಇರ್ತದ. ಇವತ್ತು ನಮ್ಮ ಬೆಳ್ಳಿಕಟ್ಟಿ ಮಾಸ್ತರ ಈ ಪೆಂಡಾಲ್ ಹಾಕ್ಬೇಕಾದ್ರ ಅದಕ್ಕೆ ಇವತ್ತು ತಗ್ಗದಾನ ಅವನ ಸ್ವಂತ. ಯಾಕಿದು ನಮ್ಮೂರ ಅಭಿಮಾನ, ನಮ್ಮೂರ ನಾಟಕ, ಇದು ನಮ್ಮ ಅಜ್ಜರ ಕಾರ್ಯಕ್ರಮ ಕೆಡಬಾರ್ದು ಅನ್ನುವಂಥ ಉದ್ದೇಶಕ್ಕೆ ಇವತ್ತು ಬೆಳ್ಳಿಕಟ್ಟಿ ಮಾಸ್ತರ್ ಎಲ್ಲಾನು ಕೂಡ ಸಂಗೀತ ಬಳಗ, ವಿಶೇಷವಾಗಿ ನಮ್ಮ ರವಿ ಸಾವಳಗಿ ಯೂಟ್ಯೂಬ್ದೊಳಗೆ ನೀವು ನೋಡಿರ್ಬೋದು, ನಾನಂತರ ನೋಡ್ತಾನೆ ಇರ್ತೀನಿ. ಸೊ ಹೀಗಾಗಿ ವಿಶೇಷವಾಗಿರುವಂಥ ಸಂಗೀತ ಕಲಾ ಬಳಗ ಅವರೆಲ್ಲ ನಮ್ಮ ಮಠದ ಪ್ರೀತಿಯನ್ನು ಇಟ್ಟುಕೊಂಡು ಅವರು ಬಂದಿದ್ದಾರೆ. ವಿಶೇಷವಾಗಿರುವಂಥ ನಮ್ಮೂರಿನ ಪಾತ್ರಧಾರಿಗಳು ಅವರು ಕೂಡ ಬಹಳ ಇದಕ್ಕೆ ತಾಲೀಮನ್ನು ತಯಾರು ಮಾಡಿ ಆ ವಿಶೇಷವಾಗಿರುವಂಥ ರೀತಿಯಲ್ಲಿ ನಾಟಕವನ್ನ ಮಾಡಬೇಕನ್ನುವಂಥ ಉದ್ದೇಶದಿಂದ ವಿಶೇಷವಾಗಿ ಈ ಸರಿ ಕಲಾರಕೊಪ್ಪದ ಒಬ್ಬ ಕಲಾವಿದ, ಕೆ ಕೆ ಕೊಪ್ಪದ ಒಬ್ಬ ಕಲಾವಿದ, ಇವತ್ತು ನಾಗನೂರು ಕಲಾವಿದ. ಆ ನಾಗನೂರು ಪಾಪ ನಮ್ಮ ಸಿದ್ದರಾಮಗೆ ಬಹಳ ಸಮಸ್ಯೆ ಆಗಿತ್ತು. ಆದ್ರೂ ಕೂಡ ನಾಟಕವನ್ನ ಬಿಡಬಾರ್ದು. ನಾಗನೂರು ಬೇರೆ ಅಲ್ಲ, ಅರಳಿಕಟ್ಟಿ ಬೇರೆ ಅಲ್ಲ. ಯಾಕಂದ್ರೆ ಅವನ ಹೆಸರು ಸಿದ್ದರಾಮದ. ಹೀಗಾಗಿ ನಾಗನೂರು ಸಿದ್ದರಾಮದಾರ ಅಂತಂದ್ರೆ ನಮ್ಗೆ ಬೇರೆ ಅಲ್ಲ, ನಮ್ಮ ಶ್ರೀಮಠದ ಸಮಸ್ತ ಪರಂಪರೆಗೆ ಆಶೀರ್ವಾದವನ್ನು ಮಾಡಿರುವಂತವ್ರು ನಾಗನೂರಿನ ಸಿದ್ದರಾಮ ಮಹಾಸ್ವಾಮಿಗಳವರು. ಆ ಹೆಸರನ್ನು ಇಟ್ಟುಕೊಂಡಿರುವಂತ ಕಲಾವಿದ ಇವತ್ತು ವಿಶೇಷವಾಗಿರುವಂತ ರೀತಿಯಲ್ಲಿ ತನಗ ಕಾಲಿಗೆ ತ್ರಾಸ ಆದ್ರೂ ಕೂಡ ನಾಟಕದೊಳಗೆ ಪಾತ್ರ ಮಾಡಕ್ ಒಪ್ಕೊಂಡಿದ್ದಾನೆ. ಹೀಗಾಗಿ ಏನು ಅಂತಂದ್ರೆ ಅವರೆಲ್ಲರಿಗೂ ಕೂಡ ಕಲಾವಿದರಿಗೆ ಇವತ್ತು ನಾವೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸುವಂತ ಪ್ರಯತ್ನವನ್ನ ಮಾಡಬೇಕು. ತಮ್ಮೆಲ್ಲರ ತುಂಬು ಹೃದಯದ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಇಲ್ಲಿ ಮಾಡ್ತಿರುವಂತ ಎಲ್ಲ ಪಾತ್ರಧಾರಿಗಳೊಳಗೆ ವಿಶೇಷವಾಗಿರುವಂತ ಎಲ್ಲ ನಮ್ಮ ಸಂಗೀತ ಕಲಾ ಬಳಗ, ವಿಶೇಷವಾಗಿರುವಂತ ನಮ್ಮ ಚಚಡಿ, ಇದಕ್ಕೇನ ಏನಂತಾರೆ ಡ್ರಾಮಾ ಸೀನ್ಸ್, ಅದು ಪಡದೆ ನೀವು ಹಳ್ಳಿ ಭಾಷೆ ಒಳಗೆ ಪಡದೆ ಡ್ರಾಮಾ ಸೀನ್ಸ್ ಅಂತ ಏನದ, ಹೋದ್ ಸರನು ಚಚಡಿಯವನ ಬಂದಿದ್ದ, ಈ ಸರನು ಅವರ ಆಧಾರ. ಆದ್ರೆ ವಿಶೇಷವಾಗಿರುವಂತ ನಾಟಕ ಈ ವರ್ಷ ಏನು ಅಂದ್ರೆ ಎಲ್ಲಾ ಬರಬರೈತಿ, ಒಂದ್ ಸ್ವಲ್ಪ ದಿಕ್ಕು ಬದಲಾಗೈತೆ ಅಟ್ಟ.
ಹೋದ ಸಲ ಆ ಕಡೆ ದಿಕ್ಕಿಗೆ ಹಾಕಿದ್ವಿ, ಈ ಸರಿ ಈ ಕಡೆ ದಿಕ್ಕದ. ದಿಕ್ಕು ಬದಲಾದ್ರೂ ಕಲಾವಿದರ ಮೇಲೆ ನಿಮ್ಮೆಲ್ಲರ ಮೇಲೆ ಗುರುವಿನ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ. ಈ ನಾಟಕ ಯಶಸ್ವಿ ಆಗ್ಲಿ. ಈ ನಾಟಕ ಆದ ಮೇಲೆ ಇನ್ನೂ ನೂರಾರು ಪ್ರಯೋಗಗಳು ನಮ್ಮ ನಾಡಿನಾದ್ಯಂತ ತೋಂಟೇಶ್ವರ ನಾಟ್ಯ ಸಂಘದಿಂದ ನಾಟಕಗಳಾಗ್ಲಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳ್ತಾ, ತಮ್ಗೆಲ್ಲ ನೆನಪಿರ್ಲಿ. ಇವತ್ತು ವಿಶೇಷವಾಗಿ ಬೇರೆ ಬೇರೆ ಎಲ್ಲಾ ಕಡೆನೂ ಕೂಡ ತಮ್ಮ ತಮ್ಮ ದೇವರುಗಳ ಫೋಟೋವನ್ನ ಇಟ್ಟುಕೊಂಡು ನಾಟಕ ಉದ್ಘಾಟನೆಯನ್ನ ಮಾಡ್ತಾರೆ. ಇವತ್ತು ಹಾನಗಲ್ ಕುಮಾರ ಮಹಾಶಯಗಳವರ ಫೋಟೋವನ್ನ ನಾನು ವೇದಿಕೆ ಮೇಲೆ ನಾನೇ ಇಡಿಸಿದ್ದೀನಿ. ಯಾಕ ಅಂತಂದ್ರೆ ಇವತ್ತು ನೀವು ಪಂಚಾಕ್ಷರಿ ಕವಿ ಗವಾಯಿಗಳವರನ್ನ ಏನ್ ನೋಡ್ತೀರಿ, ಪುಟ್ಟರಾಜ ಕವಿ ಗವಾಯಿಗಳವರನ್ನೇನು ನೋಡ್ತೀರಿ, ಇಡೀ ನಾಡಿಗೆ ಸಂಗೀತವನ್ನ ಕೊಟ್ಟಿರುವಂತ ಕೀರ್ತಿ ಯಾರಿಗಾದ್ರೂ ಸಲ್ತದೆ ಅಂತಂದ್ರೆ ಅದು ಪಂಚಾಕ್ಷರಿ ಕವಿ ಗವಾಯಿಗಳವರಿಗೆ, ಪುಟ್ಟರಾಜ ಕವಿ ಗವಾಯಿಗಳವರಿಗೆ ಸಲ್ತದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಸಮಾಜ ಅರ್ಥ ಮಾಡ್ಕೊಡ್ಬೇಕು. ಜೊತೆಗೆ ಆ ಇಬ್ಬರನ್ನ ಈ ನಾಡಿಗೆ ಪರಿಚಯಿಸಿದವರು ಯಾರು ಅಂತಂದ್ರೆ ಅದು ಹಾನಗಲ್ಲ ಕುಮಾರ ಮಹಾಶ್ರೀಗಳವರು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಸಮಾಜ ಅರ್ಥ ಮಾಡ್ಕೊಡ್ಬೇಕು. ಹೀಗಾಗಿ ಏನು ಅಂತಂದ್ರೆ ಅವರಿವರು ಪೂಜೆ ಮಾಡೋದಕ್ಕಿಂತ ಹೆಚ್ಚಿಗೆ ಕುಮಾರ ಮಹಾಶ್ರೀಗಳವರ ಆಶೀರ್ವಾದದಿಂದ ಈ ನಾಟಕ ನಡಿಬೇಕು. ಜೊತೆಗೆ ನಮ್ಮ ನಾಟಕದ ಹೆಸರು ಏನು ಅಂದ್ರೆ ತೋಂಟೇಶ್ವರ ನಾಟ್ಯ ಸಂಘ ಅನ್ನುವಂಥದ್ದು. ತೋಂಟೇಶ್ವರ ನಮ್ಮೂರಿನ ಆರಾಧ್ಯ ದೈವ, ಶಾಂಡಿಲೇಶ್ವರ ನಮ್ಮೂರಿನ ಆರಾಧ್ಯ ದೈವ, ಗುಬ್ಬಿ ಅಜ್ಜರ್ ನಮ್ಮೂರಿನ ಆರಾಧ್ಯ ದೈವ ಅನ್ನುವಂಥ ಭಾವನೆಯಿಂದ ಈ ನಾಟಕವನ್ನ ಪ್ರಾರಂಭ ಮಾಡಿದೀವಿ. ತಮ್ಮೆಲ್ಲರ ಪ್ರೀತಿ ಅಭಿಮಾನ ಹೀಗೆ ಇರಲಿ. ಇವತ್ತು ವಿಶೇಷವಾಗಿರುವಂತ ಎಲ್ಲ ಕಲಾಭಿಮಾನಿಗಳು ತಾವೆಲ್ಲರೂ ಕೂಡ ಕೂತ್ಕೊಂಡಿದ್ದೀರಿ. ತಮ್ಮ ದಯವಿಟ್ಟು ವಿನಂತಿಯನ್ನ ಮಾಡ್ಕೊಳ್ತೇನೆ. ಬೇರೆ ಊರ ನಾಟಕಗಳು ಹೆಂಗಿರ್ತವ ನನಗೆ ಗೊತ್ತಿಲ್ಲ, ಆದ್ರೆ ಇವತ್ತು ಎಲ್ಲ ತಾಯಂದಿರು ಬಂದಿದ್ದಾರೆ, ಎಲ್ಲ ತಾಯಂದಿರಿದ್ದಾರೆ, ಎಲ್ಲ ಅಕ್ಕಂಗಿಯರು ನಮ್ಮ ನಾಟಕವನ್ನು ನೋಡಕ್ಕೆ ಬಂದಾರ. ದಯವಿಟ್ಟು ಯಾರು ಕೂಡ ಗಲಾಟೆ ಮಾಡ್ದಾರಂಗ ನಾವು ವಿನಂತಿಯನ್ನ ಮಾಡ್ಕೊಳ್ತೇವೆ ವೇದಿಕೆ ಮುಖಾಂತರವಾಗಿ. ಆಲ್ರೆಡಿ ಯಾರಾದ್ರೂ ಗಲಾಟೆ ಮಾಡಿದಿರಿ ಅಂತಂದ್ರೆ ಆಲ್ರೆಡಿ ಆರಕ್ಷಕ ಸಿಬ್ಬಂದಿಯವರು ಕೂಡ, ಹಿರೇಬಾಗೇವಾಡಿ ಪೊಲೀಸ್ ಠಾಣೆ ಎಲ್ಲ ಸಿಬ್ಬಂದಿಯವರು ಕೂಡ ಇಲ್ಲಿ ಇದ್ದಾರೆ. ಯಾರೂ ಗಲಾಟೆ ಮಾಡ್ದಂಗ ನಿಮ್ಮ ನಿಮ್ಮ ಏನೋ ಡ್ಯಾನ್ಸ್ ಮಾಡಕ್ ಹೋಗಿ ಹಿಂದಿದ್ದರಿಗೆ ನಾಟಕ ಕಾಣ್ಲಾರ್ದಂಗ ಮಾಡಕ್ ಹೋಗ್ಬೇಡ್ರಿ. ಎಲ್ಲರೂ ಕೂತ್ಕೊಂಡು ನೀಟಾಗಿ ನಾಟಕವನ್ನ ತಾವೆಲ್ಲರೂ ಕೂಡ ನೋಡಬೇಕು, ಈ ನಾಟಕವನ್ನ ರಂಜಿಸಬೇಕು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಈ ನಾಟಕದ ಮಾಲೀಕರಾಗಿರುವಂತವರು, ಈ ನಾಟಕದ ಎಲ್ಲ ವ್ಯವಸ್ಥಾಪಕರು, ಜೊತೆಗೆ ನಮ್ಮ ಊರಿನ ಎಲ್ಲ ಗುರು ಹಿರಿಯರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಜೊತೆಗೆ ನಮ್ಮೂರಷ್ಟೇ ಅಲ್ಲ, ಇವತ್ತು ಬೇರೆ ಬೇರೆ ಭಾಗದಿಂದ ಬೇರೆ ಬೇರೆ ಹಳ್ಳಿಗಳಿಂದ ಕಲಾವಿದರು ಬಂದಿದ್ದಾರೆ. ಇವತ್ತು ನಮ್ಮ ಕಿತ್ತೂರು ತಾಲೂಕಾಗಿರ್ಬೋದು, ಬೈಲಹೊಂಗಲ ತಾಲೂಕಾಗಿರ್ಬೋದು, ವಿಶೇಷವಾಗಿ ಹುಕ್ಕೇರಿ ತಾಲೂಕಿಂದ ಕಲಾವಿದರು ಬಂದಿದ್ದಾರೆ ನಾಟಕವನ್ನು ನೋಡಬೇಕನ್ನುವಂಥ ಉದ್ದೇಶದಿಂದ. ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಸಮಸ್ಯೆಗಳಾಗ್ಲಾರ್ದಂಗ ಇಲ್ಲಿ ತಾಯಂದಿರಲ್ಲಿ ಬಹಳ ಬಂದಿದ್ದಾರೆ. ತಾಯಂದಿರು ಅಂತಂದ್ರೆ ನಮ್ಮ ದೇಶದ ದೊಡ್ಡ ಆಸ್ತಿ. ಅವ್ರಿಗೇನು ಆಭಾಸ ಅನಿಸಲಾರ್ದಂಗ ಸರಿಯಾಗಿರುವಂತ ರೀತಿಯಲ್ಲಿ ನಾಟಕವನ್ನ ತಾವೆಲ್ಲರೂ ಕೂಡ ನಡೆಸಬೇಕು. ಈ ನಾಟಕಕ್ಕೆ ಬಸವಾದಿ ಶಿವಶರಣರ ಆಶೀರ್ವಾದ, ಹಾನಗಲ್ಲ ಗುರುಕುಮಾರ ಮಹಾಶಿವಗಳ ಆಶೀರ್ವಾದ, ನಮ್ಮ ಶ್ರೀಮಠದ ಸಮಸ್ತ ಗುರು ಪರಂಪರೆಯ ಆಶೀರ್ವಾದ ಈ ನಾಟಕಕ್ಕೆ ಇರ್ಲಿ, ತಮ್ಮೆಲ್ಲರಿಗೆ ಇರ್ಲಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದೊಳಗೆ ಹೇಳ್ತಾ ನನ್ನ ಎರಡು ಮಾತುಗಳ ವಿರಾಮ ನೀಡ್ತೇನೆ. ಜೈ ಗುರುಕುಮಾರ.
ಆಶೀರ್ವಚನವನ್ನು ನೀಡಿರ್ತಕ್ಕಂಥ ನಮ್ಮೂರಿನ ದೈವ ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಗಳಾದಂಥ ಶಿವಮೂರ್ತಿ ಅಜ್ಜನವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಪ್ಪಣ್ಣ ಚಚಡಿ ಬಾಗೇವಾಡಿಯವರು ಹಾಗೂ ಚಂಬಣ್ಣ ಉಳ್ಳಾಗಡ್ಡಿ.